ನಮ್ಮ ಕಚೇರಿ ಇರೋದು ಒಂದು ಕೇಂದ್ರ ಕಚೇರಿ ಅಂದರೆ ಬೆಂಗಳೂರು ಮತ್ತು ಜಿಲ್ಲಾ ಕ- ಕಚೇರಿಗಳು ನಮ್ಮ ಎಸ್ ಪಿ ಆಫೀಸು ಬೆಳಗಾವಿಯಲ್ಲಿ ಇದೆ, ಡಿ ಸಿ ಆಫೀಸ್ ಹಿಂಭಾಗ ಇದೆ. ನಾವು ಪ್ರತಿ ತಿಂಗಳ ಏನು ಜನರ ಅಹವಾಲ ಸ್ವೀಕಾರ ಅಥವಾ ಗ್ರೀವೆನ್ಸಸ್ ಮೀಟಿಂಗ್ ಅಂತ ಏನು ನಾವು ಹೇಳ್ತೀವಿ, ಅದನ್ನು ನಾವು ಒಂದೊಂದು ತಾಲೂಕದಲ್ಲಿ ನಾವು ಹಮ್ಮಿಕೊಳ್ತೀವಿ. ಒಂದು ಮಂತಿಗೆ ಒಂದು ಕಡೆ ಎಲ್ಲ ಆಫೀಸರ್ಸಲ್ಲಿ ಹೋಗಿ ನಾವು ಮೀಟಿಂಗ್ ಮಾಡ್ತೀವಿ. ಆ, ಇದು ಯಾಕೆ ಅಂತಂದರೆ ಔಟ್ರೀಚ್ ಜನರಿಗೆ ಎಲ್ಲರಿಗೆ ಕೂಡ ಕೆಲವೊಂದ್ಸಲಿ ಸಮಸ್ಯೆಗಳನ್ನು ತೊಗೊಂಡು ನಮ್ಮ ಕಚೇರಿಗೆ ಬರೋಕ್ಕಾಗಲ್ಲ, ಅದು ಅನುಕೂಲ ಆಗಲಿ ಅಂತೇಳಿ ಆ, ನಾವು ಬಂದು ತಾಲೂಕಾ ವೈಸ್ ಈ ಮೀಟಿಂಗ್ಗಳನ್ನು ಮಾಡ್ತೀವಿ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಏನಂತಂದರೆ, ಈಗ ತಾವೆಲ್ಲ ಡಿಸ್ಟಿಕ್ ತಾಲೂಕು ಲೆವೆಲ್ ಆಫೀಸರ್ಸ್ ಬಂದಿದ್ದೀರಿ, ಕೆಲವರೆಲ್ಲ ನಮ್ಮ ಜೊತೆ ಮಾಡಿದವರು ಇದ್ದಾರೆ. ನೀವು ಯಾವಾಗ ಬಂದಿರಿ ಹಾವೇರಿಯಿಂದ?
ಫಿಫ್ಟೀನ್ ಡೇಸ್ ಆಗಿತ್ತು.
ಫಿಫ್ಟೀನ್ ಎಲೆಕ್ಷನ್ ಟ್ರಾನ್ಸ್ಫರಾ? ಓಕೆ ಓಕೆ ಸೊ ಈಗ ಮೊಟ್ಟ ಮೊದಲನೇದಾಗಿ ನೀವೆಲ್ಲರೂ ಕೆಲವರಿಗೆ ತಹಸೀಲ್ದಾರ್ ಹೇಳಿದ್ರು ಸರ್ ಎಲೆಕ್ಷನ್ ಬರ್ತಲೇ ಹೇಳಿದ್ರು ಅವರು, ಸರ್ ಎಲೆಕ್ಷನ್ ಟ್ರಾನ್ಸ್ಫರ್ ಸರ್ ನಂದು ಅಂತೇಳಿ. ಸೊ ಎಲ್ಲರೂ ನೀವು ನಿಮ್ಮ ಸೈಡ್ ಒಂದು ಸೈಡ್ ಇಡಿ, ಎಲ್ಲರಿಗೆ ಎಲೆಕ್ಷನ್ ಡ್ಯೂಟೀಸ್ ಎಲ್ಲರೂ ಮಾಡಲೇಬೇಕು. ಇವ ನಮಗೂ ಕೂಡ ಇದೆ, ನಾವು ಕೂಡ ಮಾಡ್ತೀವಿ, ನೀವು ಕೂಡ ಮಾಡ್ತೀರಿ. ಅದಲ್ಲಿ ಅದ್ರ ಜೊತೆಗೆ that doesn't mean that ನೀವೇನಪ್ಪ day to day ಜನರ ಸಮಸ್ಯೆಗಳಿಗೆ ನಮಗೆ ಯಾವುದೇ ಏನಪ್ಪ ಎಕ್ಸೆಂಪ್ಷನ್ ಇಲ್ಲ ನಿಮಗೆ, ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ಇದು ಎಲೆಕ್ಷನ್ ಪ್ರೊಸೆಸ್ ಸ್ಟಾರ್ಟ್ ಆದರೆ ಅಟ್ಲೀಸ್ಟ್ ಮಿನಿಮಮ್ ಏನಪ್ಪ ಇದು ಏಪ್ರಿಲ್ ಮೇ ಎಂಡ್ವರೆಗೆ ಆಲ್ಮೋಸ್ಟ್ ಎರಡು ತಿಂಗಳು ಎಲ್ಲರೂ ಕೂಡ ಎಲೆಕ್ಷನ್ ಡ್ಯೂಟೀಸಲ್ಲಿ ಇನ್ವಾಲ್ವ್ ಇರ್ತೀವಿ. ಇದರ ಈ ಸಮಯದಲ್ಲಿ ಸಾರ್ವಜನಿಕರಿಗೆ ಮತ್ತೆ ಏನಪ್ಪ ಹೆಚ್ಚಿನ ತೊಂದರೆಗಳಾಗಬಾರ್ದು. ರುಟೀನಾಗಿ ಅವರು ಅದು ಕೂಡ ಆಗಬಾರ್ದು. ನೀವು ಅವರಿಗೆ ಭಾಳಷ್ಟು ನಾನು ಹೇಳೋದಷ್ಟೇ ಅಂದರೆ ಭಾಳ ಕಳಕಳಿಯಿಂದ ಸ್ವಲ್ಪ ಒಳಗೆ ಕಾಳಜಿಯಿಂದ ನೀವು ಕೆಲಸ ಮಾಡಿದ್ರೆ ಇದು ಸಾಧ್ಯ. ನಾವು ನಿಮಗೆ ಗೈಡ್ಲೈನ್ಸ್ ಇದೆ, ರೂಲ್ಸ್ ಇದೆ, ಲೋಕಾಯುಕ್ತ ಇದೆ, ಎ ಸಿ ಬಿ ಇತ್ತು, ಎಲ್ಲರೂ ಇದ್ದಾರೆ. ಆದರೂ ಕೂಡ ಏನಪ್ಪ ನಿಮ್ಮ ಮನಸ್ಸಲ್ಲಿ ನಾವು ಜನರಿಗೆ ಒಳ್ಳೆ ಸರ್ವಿಸ್ ಕೊಡಬೇಕು ಮತ್ತು ಸುಮಾರು ಸಕಾಲ ಸ ಆ್ಯಕ್ಟ್ ಕೂಡ ಇದೆ, ಸಕಾಲ ಸೇವೆಗಳಿದಾವೆ, ಎಲ್ಲ ಇದಾವೆ. ಆದರೂ ಕೂಡ ಏನಪ್ಪ ಆ, ಅದು ಅಂಥ ಘಟನೆಗಳು ನಮ್ಮ ಆಗ್ತಾವ, ನಮ್ಮ ಗಮನಕ್ಕೂ ಬರ್ತಾ ಇದೆ. ವಿಶೇಷವಾಗಿ ರಾಯಬಾಗಿಂದ ಭಾಳ ಕಂಪ್ಲೇಂಟ್ಸ್ ಬರ್ತಾವೆ ನಮಗೆ, ಫೋನ್ನಲ್ಲಿ ಕಂಪ್ಲೇಂಟ್ಸ್ ಬರ್ತಾವೆ, ಮೇಲಲ್ಲಿ ಬರ್ತದೆ, ಆ, ಮತ್ತು ನಮ್ಮ ಹೆಡ್ ಆಫೀಸಿಗೆ ಕೂಡ ಕಂಪ್ಲೇಂಟ್ಸ್ ಹೋಗ್ತಾವೆ. ಅದಕ್ಕೆ ನೀವು ಅವಕಾಶ ಕೊಡಬಾರ್ದು. ಅಟ್ಲೀಸ್ಟ್ ನಿಮ್ಮ ಕಚೇರಿವರೆಗೆ ಬಂದಿರ್ತಾರೆ. ಈಗ ನೋಡ್ರಿ, ಅವರು ಬಂದಿದ್ದಾರೆ, ಸುಮಾರು ಇಲ್ಲೇ ಎರಡು ಮೂರು ಬಂದಿದ್ದಾರೆ. ಎಲ್ರಿಗೆ ಇಲ್ಲಿ ಬರ್ಲಿಕ್ಕೆ ಆಗಲ್ಲ. ನಾವು ವೆಲ್ ಇನ್ ಅಡ್ವಾನ್ಸ್ ಹೇಳಿದ್ರು ಕೂಡ they have got their own commitment ಇರ್ತದೆ, ಬರ್ಲಿಕ್ಕೆ ಆಗಲ್ಲ. ಬಟ್ ನೀವು ನಿಮ್ಮ ಕಚೇರಿಗಳಿಗೆ ಬಂದವರಿಗೆ ಸರಿಯಾಗಿ ಸ್ಪಂದನೆ ಮಾಡಿದ್ರೆ ನಾವೆಲ್ಲರೂ ಇಲ್ಲಿ ಸೇರ್ಕೊಂಡು ಮೀಟಿಂಗ್ ಮಾಡೋ ಅಗತ್ಯನೇ ಬರಲ್ಲ.
ಅದರ ಅರ್ಥ ಏನಂತಂದರೆ, if you solve promptly ಏನಪ್ಪ ಅಟೆಂಡ್ ಸಾಲ್ವ್ ಅನ್ನೋದಕ್ಕಿಂತ ಎಲ್ಲ ಯಾವೇ ಸಮಸ್ಯೆ ಆಗಲಿ ಒಂದೇ ವಿಸಿಟಲ್ಲಿ ಒಂದೇ ಸಲ ಬಗೆಹರಿಯುವಂಥ ಸಮಸ್ಯೆಗಳು ಇರಲ್ಲ. ಆದರೂ ಕೂಡ ಏನಪ್ಪ ನೀವು ಸ್ವಲ್ಪ ಏನಪ್ಪ ಅವರಿಗೆ ವಿತ್ ಕನ್ಸರ್ನ್ ಏನಪ್ಪ ನೀವು ಅಟೆಂಡ್ ಮಾಡಿದ್ರೆ, ನಿಮ್ಮ ಕಚೇರಿಗೆ ಯಾರು ಬರ್ತಾರೋ ಅವರಿಗೆ ಕರೆಸಿ ನಮ್ಮ ನೋಡಿ ರೂಲ್ಸ್ ಈ ಥರ ಇದೆ, ಪ್ರಾವಿಷನ್ಸ್ ಹಿಂಗಿದೆ, ಪ್ರೊಸೀಜರ್ ಹಿಂಗಿದೆ, ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ತಿಳಿಸಿ ಹೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಆ ಕಾಳಜಿ ನಿಮ್ಮ ಹತ್ರ ಇರಬೇಕು, ನಾನು ಅದನ್ನೇ ಹೇಳೋದು. ಇಲ್ಲ ಅಂತಂದರೆ ಎಲ್ಲ ಎಫರ್ಟ್ಗಳು ಕೂಡ ನಾವು ನೀವು ಮಾಡೋದು ಹಂಗೆ ಇದು ನಡೀತಾನೆ ಹೋಗ್ತದೆ. ಬಟ್ ಎಂಡ್ ರಿಸಲ್ಟ್ ಯಾರು ಇಲ್ಲಿ ಜನರಿಗೆ ಏನಪ್ಪ ಒಂದು ಏನು ಅವಕಾಶ ಸಿಗಬೇಕು, ಏನು ಅನುಕೂಲ ಸಿಗಬೇಕು ಅದು ಆಗಲ್ಲ. ಅದಕ್ಕೋಸ್ಕರ ನಾ ಎಲೆಕ್ಷನ್ ಬರ್ತಾ ಇದೆ ಅಂತೇಳಿ ನೀವೆಲ್ಲರೂ ಬ್ಯುಸಿ ಇರ್ತೀರಿ, ಆದರೂ ಕೂಡ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಡೇ ಟು ಡೇ ಏನಪ್ಪ ದೈನಂದಿನ ಕೆಲಸಗಳಿಗೆ ಧಕ್ಕೆ ಬರಲಾರ್ದಂಗೆ ಮಾಡಿ. ಯಾಕಂದರೆ ಜನರು ಅವ್ರದ್ದು ಹೆಂಗಂತಂದರೆ ಅವ್ರದ್ದು ಹೋರಾಟ ಇರ್ತದೆ. ನಮಗೆ ಸರ್ಕಾರ ತಿಂಗಳ ಪಗಾರ ಕೊಡ್ತೈತಿ, ನಮ್ದೇನಿರಲ್ಲ. ಪಾಪ ಅವನಿಗೆ ಹೊಲಕ್ಕೆ ಈಗ ಕಬ್ಬು ಕಬ್ಬು ಕಟಾವು ಮಾಡಿ ಫ್ಯಾಕ್ಟ್ರಿಗೆ ಹೋಗ್ಬೇಕು, ಡಿಲೇ ಆಗಿಬಿಟ್ರೆ ಏನಾಗುತ್ತೆ, ಕಬ್ಬು ಒಣಗೋಗುತ್ತೆ, ಶುಗರ್ ಕಂಟೆಂಟ್ ಕಡಿಮೆ ಆಗುತ್ತೆ. ಆ ಸಮಸ್ಯೆ ಯಾರು ಹೇಳೋರು? ಒಂದು ದಿವಸ ವ್ಯತ್ಯಾಸ ಆದರೂ ಕೂಡ, ನಾನು ಅಗ್ರಿಕಲ್ಚರ್ ಓದಿದ್ದೀನಿ, ನನಗೆ ಗೊತ್ತಿದೆ, ಒಂದು ದಿವಸ ವ್ಯತ್ಯಾಸ ಆದರೆ ಕಬ್ಬು ಕಟಾವು.
ನಾವೇನು ಹೇಳ್ತಾ ಇದ್ದೀವಿ, ಸಾರ್ವಜನಿಕರಿಗೆ ನೀವು ಅವ್ರು ಬಂದಾಗ ಚೆನ್ನಾಗಿ ಮಾತಾಡಿದ್ರೆ ಅವ್ರಿಗೆ ಎಷ್ಟೋ ಸಮಾಧಾನ ಆಗ್ತಿರ್ತದೆ. ನೀವು ಅವ್ರು ಬಂದಾಗ ಮಾತಾಡದೇ ಇರೋದು, ಸರಿಯಾಗಿ ಯಾವ ಥರ ಅರ್ಜಿ ಕೊಡೋಕೆ ಹೇಳದೇ ಇರೋದು, ಕೆಲಸವನ್ನು ಡಿಲೇ ಮಾಡೋದು ಮತ್ತು ಅಥವಾ ಮೇಲಿಂದ ಮೇಲೆ ಬಾ ಅನ್ನೋದು, ಇವೆಲ್ಲ ಇವೆಲ್ಲ ಲೋಕಾಯುಕ್ತ ವ್ಯಾಪ್ತಿಗೆ ಬರ್ತಾವೆ, ಗೊತ್ತಿರಲಿ ನಿಮಗೆ. ಮತ್ತು ಇವೆಲ್ಲ ಪ್ರಿಸ್ಯೂಮ್ ಮಾಡೋಕ್ಕಾಗತ್ತೆ. ಹೆಂಗೆ ಪ್ರಿಸ್ಯೂಮ್ಷನ್ ಮಾಡ್ತಾರೆ ಪ್ರಿಸ್ಯೂಮ್ಷನ್ ಮಾಡ್ತಾರಂದ್ರೆ, ನೀವು ಡಿಲೇ ಡಿಲೇ ಟ್ಯಾಕ್ಟಿಕ್ಸ್ ಯೂಸ್ ಮಾಡ್ತಿದ್ರಿ, ಡೈರೆಕ್ಟಾಗಿ ದುಡ್ಡು ಕೇಳಾರಕ್ಕೆ ಡಿಲೇ ಟ್ಯಾಕ್ಟಿಕ್ಸ್ ಯೂಸ್ ಮಾಡ್ತೀರಿ ಅಂತ ಬರುತ್ತೆ. ಅದಕ್ಕಾಗಿ ಏನು ಮಾಡಬೇಕು, ಕರೆಕ್ಟಾಗಿ ಟೈಮ್ ಬರ್ರಿ, ಕರೆಕ್ಟಾಗಿ ಅವ್ರು ಯಾರೇ ಬಂದಾಗ ಅವ್ರಿಗೂ ನೀವು ತಿಳಿಸಿ ಹೇಳ್ರಿ. ಒಂದು ವೇಳೆ ನಿಮ್ಮ ಕಡೆ ಆಗೋದಿತ್ತು ನೀವೇ ಮಾಡಿಕೊಡಿ, ಆಗಲಿಲ್ಲ ಅಂದರೆ ತಿಳಿಸಿ ಹೇಳ್ರಿ. ಮತ್ತು ಇನ್ನೂ ಟೈಮ್ ಇತ್ತಪ್ಪ ಅಂತಂದ್ರೆ ಆಗಲೇ ನಾನು ಊಟಕ್ಕೆ ಹೋಗ್ತೀನಿ ಅನ್ನೋದು, ಏ ಇಲ್ಲ ಇವತ್ತು ಮುಗೀತು ನಾಳೆ ಬಾ ಅನ್ನೋದು. ಅವ ಎಲ್ಲೋ ಹಳ್ಳಿಯಿಂದ ಬಂದಿರ್ತಾನೆ, ಅವ ಇವತ್ತು ಬಂದಿದ್ದು ಅವನು ಒಂದು ದಿವ್ಸಕ್ಕೆ ಕೂಲಿ ಬಿಟ್ಟು ಬಂದಿರ್ತಾನೆ, ಮತ್ತು ಬಸ್ ಚಾರ್ಜ್ ಖರ್ಚು ಖರ್ಚು ಮಾಡ್ಕೊಂಡ್ ಬಂದಿರ್ತಾನೆ, ಊಟ ಇರಂಗಿಲ್ಲ ಏನಿರಲ್ಲ. ಮತ್ತೆ ನಾಳೆ ಬಾ ಅಂದ್ರೆ ಏನಾಗ್ಬಿಡ್ತದೆ ಅವನಿಗೆ, ಆಯಿತು ನಿಂದು ಏನಿದೆ ಇಂಥದ್ದು ಇದನ್ನು ಮಾಡಿಕೊಡು, ಇಷ್ಟು ದಿವಸ ಆದಮೇಲೆ ನೀ ಬಾ, ಬಂದು ನಿಂದು ಇಂಥದ್ದೇನು ಉತ್ತಾರೋ ಇನ್ನೊಂದು ಮತ್ತೊಂದು ಏನು ತೊಗೊಂಡು ಹೋಗು ಅಂದ್ರೆ ಅವನಿಗೂ ಒಂದು ರೀತಿ ಇಲ್ಲಪ್ಪ ಸರ್ಕಾರಿ ನೌಕರರು ಅದಾರೆ, ನಮ್ಮ ಇದಕ್ಕೆ ಭವನಿಗೆ ಸ್ಪಂದಿಸ್ತಾರೆ ಅಂತಕ್ಕಂಥದ್ದು ಅವನ ಮನಸ್ಸಿನಾಗ ಬರ್ತದೆ. ದಯವಿಟ್ಟು ಯಾರೂ ಇನ್ನು ಮುಂದೆ ಅವ್ರ ಜೋಡಿ ಸರಿಯಾಗಿ ವರ್ತಿಸದೇ ಇರೋದು ಇಂಥವೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ.
ನಿಮ್ಮ ಹತ್ರ ಬರ್ಲಿಲ್ಲ ಬೇರೆಯವ್ರು ಯಾರಿಗೆ ಬರ್ತಿದೆ ಅನ್ನೋದು ತಿಳಿಸಿ ಹೇಳ್ರಿ. ಅಥವಾ ನಿಮ್ಮ ಇಲಾಖೆಗೆ ಬರೋದಿಲ್ಲ, ಬೇರೆ ಇಲಾಖೆ. ಈಗ ಕೆಲವೊಂದು ಏನಾಗ್ತಾರೆ, ಇ ಒ ಹತ್ರ ಬರ್ತಾರೆ. ಇ ಒ ಅವರು ಏನು ಮಾಡ್ತಾರೆ, ಇಲ್ಲ ಇದು ಯೋಜನಾ ನಿರ್ದೇಶಕರು ಹೋಗ್ರಿ, ಟೌನ್ ಪ್ಲ್ಯಾನಿಂಗ್ ಹೋಗ್ರಿ, ಅಥವಾ ಇನ್ನೊಂದು ಮತ್ತೆ ಅವ್ರಿಗೆ ಬರ್ತಾ ಇರಂಗಿಲ್ಲ. ಅಟ್ಲೀಸ್ಟ್ ಅವ್ರು ಬರೋದಿಲ್ಲ ಅಂದ್ರೆ ಅವ್ರು ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡಬೇಕು, ಇಂತಲ್ಲಿ ಹೋಗ್ರಿ, ಅವ್ರಿಗೆ ಹೋಗಿ ನೀವು ಅರ್ಜಿ ಕೊಡ್ರಿ, ಅದು ಎನ್ ಎ ಮಾಡಿಸ್ರಿ ಅಥವಾ ಲೇಔಟ್ ಮಾಡಿಸ್ರಿ, ಇಂಥವೆಲ್ಲ ಅವ್ರಿಗೆ ಒಂದು ಸ್ವಲ್ಪ ತಿಳಿಸಿ ಹೇಳಿದ್ರೆ ಏನಾಗ್ಬಿಡ್ತಿದೆ, ಆ ಪ್ರಕಾರ ನಾವು ಮಾಡ್ಕೊಂಬಂದಿಲ್ಲ, ಅದಕ್ಕಾಗಿ ನಮ್ಮ ಕೆಲಸ ಆಗಿಲ್ಲ ಅನ್ಸುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಏ ಅಲ್ಲಿ ಯಾರೂ ಹೇಳೋರಿಲ್ರಿ, ಕೇಳೋರಿಲ್ಲ, ನಾವು ಹೋದ್ರೆ ಯಾರು ಮಾತಾಡ್ಸೋರಿಲ್ಲ, ಮತ್ತು ನಾವೆಲ್ಲ ಇದ್ದೇನು ಪ್ರಯೋಜನ ಅಲ್ವಾ? ಸರ್ಕಾರಿ ನೌಕರರು ಸಾರ್ವಜನಿಕರ ಸೇವೆಗೆ ಬದ್ಧರಾಗಿರ್ಬೇಕು. ಆ ಪ್ರಕಾರ ಕರೆಕ್ಟಾಗಿ ಸೇವೆಯನ್ನು ಕೊಡಬೇಕು. ಮೊದಲು ಕರೆಕ್ಟಾಗಿ ಬಂದು ಅರ್ಜಿ ಕೊಡೋಕೆ ಅನುಕೂಲ ಆಗ್ತದೆ. ಅಥವಾ ಇಂಥಲ್ಲಿ ಹೋಗಪ್ಪ, ಅಲ್ಲಿ ಬಾಂಡ್ ರೈಟರ್ ಇದಾರ, ಅವ್ರ ಹತ್ರ ಹೋಗು, ಅವ್ರು ಏನೇನು ಹಚ್ಬೇಕಂತ ಹೇಳ್ತಾರ ಅದನ್ನ ಹಚ್ಚಿ ಕೊಡು ಅಂತಾರ, ಹಂಗಾರ ಹೇಳ್ಬೇಕು. ಏನೂ ಹೇಳಿಲ್ಲ ಅಂದ್ರೆ ಅವ್ನಿಗೆ ಏನಾಗ್ತಿದೆ, ಒಂದ್ ಸಾರಿ ಅಡ್ಡಾಡ್ತಾನ, ಎರಡು ಸಾರಿ ಅಡ್ಡಾಡ್ತಾನ, ಮೂರನೇ ಸಾರಿ ಏನಾಗ್ಬಿಡ್ತಿದೆ ಅವನಿಗೆ, ದಿನನಿತ್ಯ ಅವ ದುಡಿಬೇಕು, ತಿನ್ಬೇಕು, ಸಮಸ್ಯೆ ಆಗ್ಬಿಡ್ತದಲ್ಲ. ಅವ ಮತ್ತೊಮ್ಮೆ ಹೋಗೋದೇ ಇಲ್ಲ, ಮತ್ತೆ ಅಲ್ಲಿ ಊರಾಗ ಹೋಗಿ ಜಗಳ ಮತ್ತೊಂದು ಆಗ್ತಿರ್ತವೆ. ಅದು ಆಗ್ಲಾರ್ದಂಗ ನೋಡ್ಕೊಳ್ರಿ. ಮತ್ತು ಸಮಯವನ್ನ ಸಮಯಕ್ಕೆ ಸರಿಯಾಗಿ ಬರುವುದನ್ನು ರೂಢಿಸ್ಕೊಳ್ರಿ. ಇನ್ನೂ ಒಂದು ಗಂಟೆ ಆಗಿರಂಗಿಲ್ಲ, ಆಗ್ಲೇನ ಇಲ್ಲ ಊಟದ ಟೈಮ್ ನೀ ನಾಲ್ಕು ಗಂಟೆಗೆ ಬಾ ಅನ್ನೋದು, ನಾಲ್ಕು ಗಂಟೆ ಬಂದಾಗ ನೀವು ಇರಂಗಿಲ್ಲ, ಸಾಹೇಬ್ರಿಲ್ಲ ಅಂತ ಹೇಳಿ ಕಳ್ಸೋದು, ಇವೆಲ್ಲ ಪದ್ಧತಿಗಳನ್ನು ಬಿಟ್ಟು ಬಿಡ್ರಿ. ಸಾಹೇಬ್ರಿಲ್ಲ ಅಂದ್ರೆ ನೀನು ಅದು ಅರ್ಜಿ ತಗೋಬೇಕಾಗಿತ್ತಂದ್ರೆ ಏನೇನು ತರಬೇಕು ಅನ್ನೋದನ್ನ ನಾವು ತೊಗೊಂಡು ಬಂದಾಗ ಸಾಹೇಬ್ರಿಗೆ ಪರಿಚಯ ಮಾಡಿ ಕೆಲಸ ಇರ್ತಾರ, ಇಂಥದ್ದು ಅರ್ಜಿ ತಗೋತೀನಿ ಅಂತಾರೆ ಹೇಳ್ಯಾರ ತಗೊಳ್ರಿ. ಇಲ್ಲ ಅಂದ್ರೆ ನೀವೇ ತಗೊಂಡು ಸಾಹೇಬ್.